Hello, everyone. I have a question. with reference to the Government of India Act, 1935. Consider the following statements. Here are the statements. First statement: one, two, it provided for establishment of an all-India federation based on the union of British Indian provinces and princely states. Second statement: defense and foreign affairs were kept under the control of federal legislature. ವಿಚ್ ಆಫ್ ದಿ ಸ್ಟೇಟ್ಮೆಂಟ್ಸ್ ಗಿವನ್ ಅಬೋವ್ ಈಸ್ ಆರ್ ಆರ್ ಕರೆಕ್ಟ್ ಅಂತ ಹೇಳಿ ಕೇಳಿದ್ದಾರೆ ಸೊ ನಮಗೆ ಗೊತ್ತಿದೆ ಹತ್ತೊಂಬತ್ತು ನೂರ ಮೂವತ್ತೈದು ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ ಸೊ ಮಾಂಟೆಕ್ ಕ್ಲೆಂಫರ್ಡ್ ರಿಫಾರ್ಮ್ ಆದಮೇಲೆ ಬಹಳ ರೀತಿಯಾಗಿ ಪ್ರಾಬ್ಲಮ್ಸ್ಗಳು ಬಂದವು ಅದ್ರ ಸಲುವಾಗಿ ಬ್ರಿಟಿಷ್ ಅವರು ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ ನೈನ್ಟೀನ್ ತರ್ಟಿ ಫೈವ್ನ ತಂದಿದ್ದರು ಸೊ ಅದರಲ್ಲೂ ಬಂದ್ಬಿಟ್ಟು ನಾವು ನೋಡಿದ್ರೆ ಬ್ರಿಟಿಷ್ ಗೌರ್ಮೆಂಟ್ ಡಿಸೈಡೆಡ್ ಟು ಎಸ್ಟಾಬ್ಲಿಷ್ ಆ್ಯಂಡ್ ಆಲ್ ಇಂಡಿಯಾ ಫೆಡರೇಷನ್ ಕನ್ಸಿಸ್ಟಿಂಗ್ ಆಫ್ ಬ್ರಿಟಿಷ್ ಪ್ರಾವಿನ್ಸ್ ಆ್ಯಂಡ್ ಪ್ರಿನ್ಸ್ಲಿ ಸ್ಟೇಟ್ಸ್ ಅನ್ನೋದು ಕರೆಕ್ಟ್ ಆಗಿದೆ ಸೊ ಒನ್ನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಂತ ಹೇಳಿದ್ರೆ ದ ರಿಸರ್ವ್ಡ್ ಲಿಸ್ಟ್ ಕನ್ಸಿಸ್ಟ್ ಆಫ್ ಮೇನ್ ಸಬ್ಜೆಕ್ಟ್ಸ್ ಆಸ್ ಡಿಫೆನ್ಸ್ ಫಾರಿನ್ ಅಫೇರ್ಸ್ ಫೈನಾನ್ಸ್ ಆ್ಯಂಡ್ ರಿಲೀಜಿಯನ್ ಬೀಂಗ್ ಮೆಂಟೈನ್ಡ್ ಬೈ ಗವರ್ನರ್ ಜನರಲ್ ವಿತ್ ದ ಅಸಿಸ್ಟೆನ್ಸ್ ಆಫ್ ತ್ರೀ ಬ್ರಿಟಿಷ್ ಸೆಕ್ರೆಟ್ರಿಯೇಟ್ಸ್ ಅಪಾಯಿಂಟ್ ಬೈ ಹಿಮ್ ಸೊ ಎರಡನೇ ಸ್ಟೇಟ್ಮೆಂಟು ತಪ್ಪಾಗುತ್ತೆ ಸೊ ಇದು ಡೈರೆಕ್ಟ್ ಗವರ್ನರ್ ಜನರಲ್ ಅಂದರೆ ಇರುತ್ತೆ ಸೊ ಒಂದೇ ಸ್ಟೇಟ್ಮೆಂಟು ಇದೆ ಎರಡನೇ ಸ್ಟೇಟ್ಮೆಂಟ್ ತಪ್ಪಿದೆ ಆನ್ಸರ್ ಬಂದ್ಬಿಟ್ಟು ಇ ಆಗುತ್ತೆ ಸರಿ ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ ಥ್ಯಾಂಕ್ ಯು